ಏನು ಏನು ಹಸೋಣ, ನೀರಿನ ಕೊಳ ನೋಡ್ಕೊಂಡು ನಿಂತೀಯಾ ಏನು? ಏ ಏನಿಲ್ಲ ಕೋಳಿ ಅಣ್ಣ, ಈ ನೀರಿನ ಕೊಳದಾಗೆ ಮೀನು ಬಿಟ್ಟಿಲ್ಲ, ಬಿಡಬೇಕಿತ್ತು. ನಮ್ಮ ನರಿಯಣ್ಣನೂ ಕಾಣ್ತಿಲ್ಲ, ಹೇಳೋಣ ಅಂದರೆ ಕೆಲಸ. ಇದ್ರಾಗೆ ನೀರು ಬಿಡ್ಬೇಕು, ಮೀನು ಬಿಡ್ಬೇಕಾ ಈ ನೀರಾಗೆ? ಸರಿ ಸರಿ, ಒಳ್ಳೆಯದೇ ಉಪಾಯ. ನಮ್ಮ ನರೇಣ್ಣಂಗೆ ಹೇಳಿದ್ರೆ ಮಾಡ್ತಾನ ಆ ಕೆಲಸ? ನೋಡೋಣ ತಡಿ, ನರೇಣ್ಣ ಬಾರೋ ತನಕ ಕಾಯೋಣ. ಅದೇ ನಾನು ಕಾಯ್ತಾಯಿದ್ದೀನಿ, ಬಂದಮೇಲೆ ಹೇಳೋಣ ಅಂತ. ಈ ಕೊಳದಾಗ ಒಂದು ಸ್ವಲ್ಪ ಮೀನುಗಳು ಬಿಟ್ಟರೆ ನಮಗೂ ಮಾತಾಡೋಕೆ ಚೆನ್ನಾಗ್ತಿತ್ತಲ್ಲ. ಹ್ಞೂ, ಅದೇ ಅದೇ. ಮತ್ತು ಹಂಗೆ ಮನೆಗೆ ಒಂಚೂರು ಬಣ್ಣ ಹೊಡೆಸ್ಬೇಕಿತ್ತು, ಅದು ಒಂಚೂರು ಹೇಳ್ಬಿಡು ನರೇಣ್ಣಂಗೆ ಆತಾ. ಹ್ಞೂ ಹ್ಞೂ, ಈ ಮನೆಗೆಲ್ಲ ಅದೇ ಬಣ್ಣ ಹೊಡ್ಸಂತಾಗ ಆತಾ. ಹ್ಞೂ, ಬರೋ ತನಕ ನಾನು ಇಲ್ಲೇ ಇರ್ತೀನಿ ತಡಿ, ಇಬ್ಬರು ಒಟ್ಟಿಗೆ ಹೇಳೋಣ. ಓಹೋ, ಏನಿಬ್ಬರು ಹಿಂಗೆ ಸೇರ್ಬಿಟ್ಟಿರಿಲ್ಲಿ ಬೆಳಗ್ಗೆ ಬೆಳಗ್ಗೆನೇ? ಏ ನರೇಣ್ಣ, ಈ ಕೊಳದಾಗ ಒಂದು ನಾಲ್ಕು ಮೀನು ಬಿಡೋಣ ಅಂತ ಇದ್ವಿ, ನಿನಗೆ ಕಾಯ್ತಿದ್ವಿ ಅಷ್ಟೇ, ನೀನೇ ಬಂದೆ. ಹಾಂ, ಈ ಕೊಳದಾಗ? ಹ್ಞೂ ಹ್ಞೂ, ಬಿಡೋಣ ತಗ. ಎಷ್ಟು ಮೀನು ಬಿಡೋಣ? ಬಿಡೋಣೊಂದು 10-15 ಬಿಡೋಣ. ಹ್ಞೂ, 10-15, ಒಂದು 20 ಬಿಟ್ಟರೆ ಆಗ್ತೈತೇನೋ? ಆತು ತಗ, 20 ಬಿಡೋಣ, ಅದರಲ್ಲೇನೈತೆ. ಸರಿ, ಹಂಗಾರೆ ನಡಿ, ಮೀನು ತಗೊಬರೋಣ. ಹಾಂ, ಈಗ ಬೆಳಗ್ಗೆ ಬೆಳಗ್ಗೆನೇನ? ಮಧ್ಯಾಹ್ನ ಹೋಗೋಣ ತಗ. ಹ್ಞೂ ಸರಿ, ಮಧ್ಯಾಹ್ನ ಹೋಗಿ ಮೀನು ತಗೊಬಂದು ಮೀನು ಬಿಡೋಣ ಇದ್ರಾಗ, ಆಯಿತಾ? ಸರಿ, ನಡೀರಿ ನಡೀರಿ.